ಹಾಯ್ ಹಲೋ ಗಾಯ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ವಿನು ಪಾಳೆಗಾರ. ಇವತ್ತಿನ ವಿಡಿಯೋ ಯಾವುದರ ಬಗ್ಗೆ ಅಂದರೆ ಆಬ್ವಿಯಸ್ಲಿ GKVK part 5 ಆಗಿರುತ್ತೆ. ನೀವು ಆಲ್ರೆಡಿ 1 2 3 4 ಎಲ್ಲ ನೋಡಿರ್ತೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇದು ಕಂಟಿನ್ಯೂ ಆಗಿ ಪಾರ್ಟ್ 5 ಆಗಿದೆ. ಸೊ ನೀವಿನ್ನೂ ನನ್ನ ಚಾನಲ್ನ ಹಾಗೇ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ನಾನು ಎಲ್ಲಿಗೆ ಎಂಡ್ ಮಾಡಿದ್ದು ಅಲ್ಲಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ನಮ್ಮ ಕೃಷಿ ಮೇಳದ ಪಾರ್ಟ್ 5ಅನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದು ಪಾರ್ಟ್ 5 ಆಗಿರುತ್ತೆ. ಸೊ ಒಂದೇ ದಿನದಲ್ಲಿ ಎಲ್ಲನೂ, ಒಂದೇ ವಿಡಿಯೋದಲ್ಲಿ ಎಲ್ಲನೂ ಕವರ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ವೀಡಿಯೋನ ತೋರಿಸ್ತಿದ್ದೀನಿ. ಸೊ ನಾನು ಎಲ್ಲಿಗೆ ಎಂಡ್ ಮಾಡಿದ್ದೆ ಅಲ್ಲಿಂದ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿರುವಂತಹ ವಿಡಿಯೋ ಇದು. ನೋಡ್ತಿದ್ರಲ್ಲ, ಆಲ್ಮೋಸ್ಟ್ ಆಲ್ ಎಲ್ಲ ಸ್ಟಾಲ್ಗಳು. ಸೊ ಈ ವಿಡಿಯೋ ನನಗೆ ಮಾಡೋಕ್ಕೆ ತುಂಬಾ ಕಷ್ಟ ಆಯಿತು. ಏನಕ್ಕಪ್ಪ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು, ಕಾಲಿಡೋಕ್ಕೂ ಜಾಗ ಇರ್ತಿರ್ಲಿಲ್ಲ, ವಿಡಿಯೋ ಮಾಡೋಕ್ಕೂ ಅಷ್ಟು ಫ್ರೀಯಾಗಿ ಜಾಗ ಇರ್ತಿರ್ಲಿಲ್ಲ. ಸೊ ಹಾಗಾಗಿ ಎಷ್ಟು ಕವರ್ ಆಗುತ್ತೋ ಅಷ್ಟು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ಏನಕ್ಕಪ್ಪ ಅಂತಂದರೆ ಎಲ್ಲ ನಮ್ಮ GKVKಗೆ ಏನೇನು ಸ್ಟಾಲ್ಗಳು ಬಂದಿತ್ತೋ ಎಲ್ಲನೂ ಕವರ್ ಮಾಡಿ ಎಲ್ಲನೂ ನಿಮ್ಮ ಮುಂದೆ ಇಡುವಂತಹ ಒಂದು ಚಿಕ್ಕ ಪ್ರಯತ್ನ ಅಷ್ಟೇ. ಅದು ಬಿಟ್ಟರೆ ಓಕೆ ಓಕೆ ಅಂತ ಏನಾದರೂ ಕೂಡ ನಾನು ವೀಡಿಯೋ ಮಾಡ್ಬೋದಾಗಿತ್ತು. ಸೊ ಹಾಗಲ್ಲ, ಯಾರ್ಯಾರಿಗೆ ನಮ್ಮ ಕೃಷಿ ಮೇಳದಲ್ಲಿ ಬರೋಕ್ಕಾಗಿರಲಿಲ್ವೋ ಅವರು ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಲಿ ಅನ್ನೋ ಒಂದು ಇದಕ್ಕೋಸ್ಕರ ನಾನಿಲ್ಲಿ ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಬಟ್ಟೆ ಸ್ಟಾಲು. ಎಷ್ಟಾಗುತ್ತೋ ಅಷ್ಟು ನಾನು ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಜೀನ್ಸು, ಟೀ ಶರ್ಟ್ಗಳ ಮೇಲೆ ಹಾಕುವಂತಹ ಒಂದು ಇದಿತ್ತು ಅದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದೆಲ್ಲ ಉಲ್ಲನ್ ರಗ್ಗುಗಳು ಲಾಸ್ಟ್ ವಿಡಿಯೋದಲ್ಲೂ ತೋರಿಸಿದೆ ನಾನು. ಸೊ ಒಂದೇ ಸ್ಟಾಲಲ್ಲಿ ಸುಮಾರು 3-4 ಅಂಗಡಿಗಳೆಲ್ಲ ಇತ್ತು. ಸೊ ಹಾಗಾಗಿ ಅಲ್ಲೂ ಲಾಸ್ಟ್ ಟೈಮಲ್ಲೂ ಕೂಡ ನೀವು ನೋಡಿರ್ತೀರ. ಸೊ ಈ ಒಂದು ವಿಡಿಯೋದಲ್ಲೂ ಕೂಡ ಇದು ಕವರ್ ಆಗಿದೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಇದೆಲ್ಲನೂ ಮರದ ಐಟಮು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ಕಾಫಿ, ಟೀ ಮತ್ತು ಕುಡಿಯೋ ಕಪ್ಗಳಿಂದ ಹಿಡಿದು ಪೆನ್ ಇಡುವಂಥದ್ದಾಗಿರಬಹುದು, ಮತ್ತು ಕೂಮ್ ಆಗಿರಬಹುದು, ವಾಟರ್ ಬಾಟಲ್ ಆಗಿರಬಹುದು, ಎನಿ ಒನ್ ಎಲ್ಲನೂ ಕೂಡ ಇಲ್ಲ ವುಡ್ಡಿಂದ ಮಾಡಿರುವಂತಹ ಐಟಮ್ ಇದು. ಸೊ ತುಂಬಾ ಚೆನ್ನಾಗಿತ್ತು. ಈ ವರ್ಷ ನಮ್ಮ ಕೃಷಿ ಮೇಳದಲ್ಲಿ ಕೂಡ ಬಂದಿತ್ತು. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲ ತಿನ್ನೋ ಐಟಮ್, ಕೇಕು, ಆರ್ಗ್ಯಾನಿಕ್ ಅನಿಸುತ್ತೆ I think ಇದು. ಎಲ್ಲನೂ ನ್ಯಾಚುರಲಾಗಿ ನಾವೇ ಮಾಡ್ಕೊಂಡು ತಿನ್ನುವಂತಹ ಒಂದು ಆರ್ಗ್ಯಾನಿಕ್ನ ತೋರಿಸಿದ್ದಲ್ಲಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ರೀತಿ ಚಕ್ಲಿ, ನಿಪ್ಪಟ್ಟು, ತಿಂಡಿ, ಫುಡ್ ಐಟಮ್ಸ್ ಇದೆಲ್ಲ ತುಂಬಾ ಟೇಸ್ಟಿಯಾಗಿತ್ತು. ಇದು ಕೂಡ ಹೋಮ್ ರೆಮಿಡಿಯನ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಪುಳಿಯೋಗರೆ ಮತ್ತು ಎಲ್ಲ ತರಹದ ಒಂದು ನಾವು ಏನೇನು ಮಾಡ್ತೀವೋ ಆ ಪುಳಿಯೋಗರೆ ಆಗಿರಬಹುದು ಅಥವಾ ಚಿತ್ರಾನ್ನ ಆಗಿರಬಹುದು, ಎಲ್ಲ ತರಹದ ಒಂದು ಗೊಜ್ಜನ್ನ ಯಾವ ರೀತಿ ಹೇಗೆ ಮಾಡೋದು ಅಂತ ಇಲ್ಲಿ ತೋರಿಸಿರುವಂಥದ್ದು. ಸೊ ತುಂಬಾ ಟೇಸ್ಟಿ ಇತ್ತು. ಸೊ ಲಾಸ್ಟ್ ವಿಡಿಯೋದಲ್ಲಿ ಕೂಡ ಈ ಥರದ್ದು ಒಂದಿತ್ತು. ಇಲ್ಲಿ ನೋಡ್ತೀರಾ ಸರ್, ಕಪ್ಪು ಬೆಲ್ಲ, ನಮ್ಮ ಮಂಡ್ಯ ಸೈಡ್ ಇದು ಎಷ್ಟು ತುಂಬ ಫೇಮಸ್ ಇದು. ಸೊ ನಮ್ಮ ಮಂಡ್ಯ ಕಡೆಯಿಂದನೂ ಕೂಡ ಬೆಲ್ಲ ಬಂದಿತ್ತು. ನಾವೆಲ್ಲ ಕರಿ ಬೆಲ್ಲ ಅಂತ ಕರಿತೀವಿ, ನಿಮ್ಮ ಕಡೆ ಕೆಲವರೆಲ್ಲ ಕಪ್ಪು ಬೆಲ್ಲ ಅಂತಲೂ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಮತ್ತು ಹೆಲ್ತಿಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಆಲ್ಮೋಸ್ಟ್ ಅಲ್ಲಿ ಇವಾಗಲೂ ನಾರ್ಮಲಾಗೆಲ್ಲ ಶುಗರ್ನ ಯೂಸ್ ಮಾಡಿ ಕಾಫಿ ಟೀ ಮಾಡ್ತಾರೆ. ನಮ್ಮ ಹಳ್ಳಿ ಕಡೆ ಎಲ್ಲ ಶುಗರ್ದು ಕುಡಿಯೋದೇ ಇಲ್ಲ ಫ್ರೆಂಡ್ಸ್, ಎಲ್ಲರೂ ಬೆಲ್ಲದಲ್ಲೇ ಕುಡಿಯೋದು. ಬೆಲ್ಲ ಕಾಫಿ ಟೀನೇ ಜಾಸ್ತಿ ಕುಡಿಯೋದು. ಸೊ ಹಾಗಾಗಿ ಇದು ಪ್ಯೂರ್ ಬೆಲ್ಲ, ನಮ್ಮ ಮಂಡ್ಯ ಬೆಲ್ಲ ಇದು. ಮೇಲ್ಕೋಟೆಯಿಂದ ಮಳವಳ್ಳಿ ಅನಿಸುತ್ತೆ I think, Malavalli ಕಡೆಯಿಂದ ಬಂದಿದ್ದಿದ್ದು ಸ್ಟಾಲ್. ನನಗಂತೂ ತುಂಬ ಖುಷಿ ಆಯಿತು ನಮ್ಮ ಮಂಡ್ಯದ ಸ್ಟಾಲ್ ನೋಡಿ. ಇಲ್ಲಿ ನೋಡಿ ಬ್ರೆಡ್ ಜಾಮ್ ಹಸ್ಕೊಂಡು ಬಂದಿರ್ತಾರೆ ಕೆಲವರು. ಏನು ನಮ್ಮ GKVK almost ಅಲ್ಲಿ ಕಾಸ್ಟ್ಲಿ ಇರುತ್ತೆ ಫುಡ್ ಆಗಿರ್ಬೋದು, ಏನೇ ಆಗಿರ್ಬೋದು. ಸೊ ಹಂಗಾಗಿ ಇಲ್ಲಿ 50 ರೂಪಾಯಿ ಅನಿಸುತ್ತೆ, 50 ರುಪೀಸ್ ಅನಿಸುತ್ತೆ ಒಂದು ಬನ್ ಮತ್ತು ಜಾಮು. ಅಲ್ಲೇ ತಿನ್ಕೊಂಡು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಇದೆಲ್ಲ ಥರದ ಒಂದು ಮಸಾಲೆ ಪದಾರ್ಥಗಳು ಆಗಿತ್ತು. ಮತ್ತು ಎಣ್ಣೆಗೆ ಹಪ್ಪಳ, ಸಂಡಿಗೆ ಈ ಥರದ್ದೆಲ್ಲ ಒಂದು ಸ್ಟಾಕ್ ಇದ್ದಿದ್ದು. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ ನಮ್ಮ ಕೃಷಿ ಮೇಳದಲ್ಲಿ, ನೀವೇ ನೋಡ್ತಿದ್ದೀರಲ್ಲ, ಸಿಕ್ಕಾಪಟ್ಟೆ ಜನ ಇರ್ತಾರೆ ಫ್ರೆಂಡ್ಸ್. ಎಲ್ಲೆಲ್ಲೂ ಜನ ಜನ ಇರ್ತಾರೆ. ಸೊ ನೋಡೋದಕ್ಕಂತೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಸಖತ್ತಾಗಿರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಹಸುದು ಒಂದು ರೈತರ ಫ್ಯಾಮಿಲಿ ಹೇಗಿರುತ್ತೆ ಅನ್ನೋದನ್ನು ಇಲ್ಲಿ ನಮ್ಮ ಆಡಿಟೋರಿಯಂ ಮುಂದೆ ಇಟ್ಟಿದ್ರು. ಸೊ ನಾನು ನಿಮಗೆ ನಮ್ಮ ಆಡಿಟೋರಿಯಂ ಕೂಡ ತೋರಿಸ್ತಿದ್ದೀನಿ. ಎಷ್ಟು ಜನ ಗೊತ್ತಾ ಫ್ರೆಂಡ್ಸ್, ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಜನ ಜನ. ಸೊ ಹಾಗೂ ಕೂಡ ಹೇಗೋ ಹೋಗಿ ನಾನು ವೀಡಿಯೋ ಮಾಡಿ ಹಾಕ್ತಿದ್ದೀನಿ. ಸೊ ಇಲ್ಲಿ ನಾವು ಜಾತ್ರೆನ ಎಷ್ಟು ಎಂಜಾಯ್ ಮಾಡ್ತೀವೋ ಅದಕ್ಕಿಂತ ಈ ಜನ ನೋಡೋಣ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿರ್ತೀವಿ ಫ್ರೆಂಡ್ಸ್. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಒಂದು ಮನೆ ಹಸು ಒಂದು ಹಳ್ಳಿ ಇದನ್ನು ಕ್ರಿಯೇಟ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಸೊ ನಾವಿವಾಗ ಎಂಟರ್ ಆಗ್ತಿರೋದು ನಮ್ಮ ಆಡಿಟೋರಿಯಮ್ಗೆ. ಸೊ ನಾನು ನಿಮ್ಗೆ ಆಲ್ರೆಡಿ ಒಂದು ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ, ನನ್ನ ಒಂದು ವಿಡಿಯೋಸ್ ಎಲ್ಲ ಇದೆ. MT ಆಡಿಟೋರಿಯಮ್ನ ನಾನು ನಿಮಗೆ ತೋರಿಸಿದ್ದೆ, ನಮ್ಮ GKVK ಕೃಷಿ ಮೇಳ ಹೇಗಿರುತ್ತೆ, ಇದೆಲ್ಲ ಹೇಗೆ ಹೇಗಿದೆ ಅಂತ ಒಂದು ಮೂಮೆಂಟಲ್ಲಿ ನಾನು ನಿಮಗೆ ಖಾಲಿ ಆಡಿಟೋರಿಯಮ್ನ ನಾನು ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೆ. ನೋಡಿ, ಇದು ನಮ್ಮ GKVKಲಿ ಹೇಗಿರುತ್ತೆ, ಇವಾಗ ಹೇಗಿರುತ್ತೆ ಅಂತ ಹಾಕಿದ್ದೆ. ಸೊ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಆ ನನ್ನ ವಿಡಿಯೋನ ನೋಡಿ. ಇವಾಗ ನಮ್ಮ ಕೃಷಿ ಮೇಳದಲ್ಲಿ ನಮ್ಮ ಆಡಿಟೋರಿಯಂ ಹೇಗಿದೆ ಅಂತ ನೀವೇ ನೋಡಿ. ಆಗ ಒಂದು MT ಆಡಿಟೋರಿಯಮ್ಗೂ ಈ ನಮ್ಮ ಕೃಷಿ ಮೇಳದಲ್ಲಿ ನಡೆಯೋ ಒಂದು ಆಡಿಟೋರಿಯಮ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಫ್ರೆಂಡ್ಸ್. ನೋಡ್ತಿದ್ದೀರಲ್ಲ, ಜನಗಳಂತೂ ಯಾರೂ ಇಲ್ಲ. ಸೊ ಯಾರಾದರೂ ತುಂಬ ಗಣ್ಯ ವ್ಯಕ್ತಿಗಳೇನಾದರೂ ಬಂದು ಇಂಪಾರ್ಟೆನ್ಸ್ ಅಂತ ಒಂದು ವಿಷಯ ಇದ್ದಾಗ ಮಾತ್ರ ಇಲ್ಲಿ ಬಂದು ಎಲ್ಲ ಜನ ಸೇರ್ತಾರೆ. ಸೊ ನೋಡ್ತಿದ್ರಲ್ಲ ಫ್ರೆಂಡ್ಸ್, ನಮ್ಮ ಒಂದು ಆಡಿಟೋರಿಯಮ್ನ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ. ತುಂಬಾ ಸೂಪರಾಗಿ ಒಂದು ನಮ್ಮ ಆಡಿಟೋರಿಯಮ್ನ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ, ಎಲ್ಲ ಹೂವಿನ ಫ್ಲಾಟ್ ಎಲ್ಲದು ಪ್ರತಿಯೊಂದು ಕೂಡ ಇಟ್ಟು ಹೂವುದು ಸಿಕ್ಕಾಪಟ್ಟೆ ಚೆನ್ನಾಗಿ ಒಂದು ಡೆಕೋರೇಟ್ ಮಾಡಿದ್ದಾರೆ. ಸೊ ಕೆಲವರೆಲ್ಲ ಕುತ್ಕೊಂಡು ಕೇಳ್ತಾ ಇದ್ದಾರೆ. ಇನ್ನು ಕೆಲವು ಕಡೆ ಎಲ್ಲ ಫುಲ್ ಖಾಲಿ ಖಾಲಿ ಇದೆ. I think ಎಲ್ಲ ಸುಸ್ತಾಗಿ ಎಲ್ಲ ಕಡೆ ಓಡಾಡಿ ಎಲ್ಲೂ ಕುತ್ಕೊಳ್ಳೋಕೆ ಜಾಗ ಇಲ್ಲ ಅಂತ ಅಂದವರು ಇಲ್ಲಿ ಆರಾಮಾಗಿ ಬಂದು ಕುತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಆರಾಮಾಗಿ ಹೋಗ್ಬೋದು ಫ್ರೆಂಡ್ಸ್. ತುಂಬ ಓಡಾಡಿದೀವಪ್ಪ, ತುಂಬ ಟಯರ್ಡ್ ಆಗ್ತಿದೆ ಅಂತಂದರೆ ಆರಾಮಾಗಿ ಇಲ್ಲಿ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಬಟ್ ಇನ್ನೊಂದು ಮೋಸ್ಟ್ ವೆರಿ ಇಂಪಾರ್ಟೆಂಟ್ ಏನು ಅಂದರೆ, ಈ ಒಂದು ಆಡಿಟೋರಿಯಂ ಪ್ಲೇಸಲ್ಲೇ ತುಂಬ ಜನಕ್ಕೆ ನೆಟ್ವರ್ಕ್ ಇಲ್ಲೇ ಸಿಗೋದು. ನೀವು ನಮ್ಮ ಕೃಷಿ ಮೇಳದಲ್ಲಿ ಎಲ್ಲೋದ್ರೂ ನಮಗೆ ನೆಟ್ವರ್ಕ್ ಸಿಗಲ್ಲ. ಸಿಗುವಂತಹ ಪ್ಲೇಸು ಏಕೈಕ ಒಂದು ಪ್ಲೇಸ್ ಯಾವುದಪ್ಪ ಅಂದರೆ ಆಡಿಟೋರಿಯಂ. ನಾನು ಎಷ್ಟೋ ಜನ ನನ್ನ ಫ್ರೆಂಡ್ಸ್ಗಳಿಗೆ ಕೃಷಿ ಮೇಳಕ್ಕೆ, ಅಬ್ವಿಯಸ್ಲಿ ಕೃಷಿ ಮೇಳಕ್ಕೆ ಬರೋರಿಗೆ ಹೇಳ್ತೀನಿ ನಾನು, ನಿಮಗೆ GKVKಯಲ್ಲಿ ಎಲ್ಲೂ ನೆಟ್ವರ್ಕ್ ಸಿಗಲ್ಲ, ನಿಮ್ಮ ಬೈ ಮಿಸ್ಟೇಕ್ ಏನಾದರೂ ನೀವು ಕಾಲ್ ಮಾಡಬೇಕು ಅಂತಂದರೆ ಆಡಿಟೋರಿಯಂ ಹತ್ರ ಬಂದು ಕಾಲ್ ಮಾಡಿ ಅಂತಲೇ ಹೇಳೋದು. ಸೊ ಈ ಒಂದು ಪ್ಲೇಸಲ್ಲಿ ಆಡಿಟೋರಿಯಂ ನಿಮ್ಗೆ ಯಾರಾದರೂ ಮಿಸ್ ಆಗಿ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದು ಮಾಡಿದ್ರೆ ಇಲ್ಲಿ ಬಂದು ಕಾಲ್ ಮಾಡ್ಬೋದು ಫ್ರೆಂಡ್ಸ್, ಆರಾಮಾಗಿ ನೆಟ್ವರ್ಕ್ ಸಿಗುತ್ತೆ. ನೋಡ್ತಿರಲ್ಲ ಫ್ರೆಂಡ್ಸ್, ಇದೆಲ್ಲ ನಮ್ಮ ಆಡಿಟೋರಿಯಂ ಎಕ್ಸಿಟ್ ಇದು ನೋಡ್ತಾ ಇದ್ದೀರಾ, ಯಾವ್ಯಾವ ರೀತಿ ಹೇಗೆ ಹೇಗೆಲ್ಲ ರೆಡಿ ಮಾಡಿದ್ದಾರೆ ಅಂತ ನೋಡ್ತಿದ್ದೀರಾ ಫ್ರೆಂಡ್ಸ್. ಇಲ್ಲಿನ ಒಂದು ರೈತರನ್ನ ಒಂದು ಕಂಚಿಂದು ಒಂದು ಮಾಡಾಕಿದ್ದಾರೆ, ತುಂಬ ಚೆನ್ನಾಗಿತ್ತು ಅದನ್ನು. ಆ ಕಡೆ ಒಂದು ರೈತರ ಫ್ಯಾಮಿಲಿನ ಒಂದು ಇದು ಮಾಡಿದ್ದಾರೆ, ಈ ಕಡೆ ಸಿಂಗಲ್ ಒಂದು ಫಾರ್ಮರ್ಸ್ನ ರೆಡಿ ಮಾಡಿದ್ದಾರೆ. ಎಷ್ಟು ಜನ ನೋಡಿ ಫ್ರೆಂಡ್ಸ್. ನಮ್ಮ ಕಾಲದಲ್ಲಿ ಒಂದು ಗಾದೆ ಹೇಳ್ತಾರೆ, ಜನ ಮರಳೋ ಜಾತ್ರೆ ಮರಳೋ ಅಂತ. ಸೊ ಇದು ನೋಡ್ತಿದ್ರೆ ಹಾಗೆ ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ಜನಗಳಿರ್ತಾರೆ ಫ್ರೆಂಡ್ಸ್, ಎಲ್ಲೂ ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಜನ ಎಲ್ಲೆಲ್ಲಿ ಆಲ್ ಓವರ್ ಆಲ್ ಎಷ್ಟು ಫುಲ್ಲು ಕರ್ನಾಟಕದ ಜನದಿಂದ ಎಷ್ಟು ಜನ ಬರ್ತಾರೆ ಗೊತ್ತಾ ಫ್ರೆಂಡ್ಸ್. ಅಷ್ಟೇ ಒಂದು ಬೆನಿಫಿಟ್ ಕೂಡ ಇದೆ. ಸುಮ್ಮ ಸುಮ್ಮನೆ ಯಾರೂ ಬರಲ್ಲ ಫ್ರೆಂಡ್ಸ್. ಕೃಷಿ ಮೇಳ ಅಯ್ಯೋ ಏನಿರುತ್ತೆ ಅಲ್ಲಿ, ರೈತರದ್ದು ಅಷ್ಟೇ ತಾನೇ ಇರುತ್ತೆ, ನಾವೇನು ರೈತರ ಬಿಡು ಅನ್ನೋ ಕೇರ್ಲೆಸ್ ಕೂಡ ಕೆಲವ್ರು ಮಾಡ್ತಾರೆ. ನಾವೇನು ಕೃಷಿ ಮೇಳಕ್ಕೆ ಯಾರಾದರೂ ಬನ್ನಿರಿ ಅಂತ ನಾವೇನು ರೈತರಲ್ಲ, ಏನಕ್ಕೆ ಬರಬೇಕು ಕೃಷಿ ಮೇಳಕ್ಕೆ ಅಂತಾರೆ. ಇಲ್ಲಿರೋರೆಲ್ಲ ರೈತರ ಮಕ್ಕಳೇನಾ? ಇಲ್ಲಿ ಕೃಷಿ ಮೇಳಕ್ಕೆ ಬರೋರೆಲ್ಲ ರೈತರ ಮಕ್ಕಳೇ ಏನಲ್ಲ. ಆದರೆ ಕೃಷಿ ಮೇಳ ಎಂಜಾಯ್ ಮಾಡೋಕ್ಕೆ ತುಂಬಾ ಖುಷಿ ಪಡ್ತೀವಿ, ಇಲ್ಲಿ ಬಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಎಷ್ಟೋ ಜನ ಬರ್ತಾರೆ. ಆಲ್ಮೋಸ್ಟ್ ಅಲ್ಲಿ ಈ ಇಯರ್ ಅಂತೂ ರೈತರು ತುಂಬಾ ತುಂಬಾ ಕಮ್ಮಿ ಬಂದಿದ್ದರು ಫ್ರೆಂಡ್ಸ್ ನನ್ನ ಪ್ರಕಾರ. ಆಲ್ಮೋಸ್ಟ್ ಇಲ್ಲಿ ಆಲ್ ಬೆಂಗಳೂರು ಅಕ್ಕಪಕ್ಕ ಜನರೇ ಬಂದಿದ್ದರು, ರೈತರು ತುಂಬಾ ಕಮ್ಮಿ ಬಂದಿದ್ದರು ಈ ಇಯರ್ ನಾನು ಅಬ್ಸರ್ವ್ ಮಾಡಿದ ಪ್ರಕಾರ.
ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಜನ ಎಷ್ಟು ಇದು ಅಂತ. ತುಂಬಾ ಬೆನಿಫಿಟ್ಸ್ ಇರುತ್ತೆ ಫ್ರೆಂಡ್ಸ್. ಮತ್ತು ಇಂಥ ನಮ್ಮ ಕೃಷಿ ಮೇಳದಲ್ಲಿ ಇಂಥದ್ದು ಒಂದು ಸಿಗಲ್ಲ ಅಥವಾ ಇಂಥ ಒಂದು ಇನ್ಫಾರ್ಮೇಷನ್ ಯಾರಿಗೂ ಸಿಗಲ್ಲ ಅಂತ ಏನೂ ಇಲ್ಲ, ಎಲ್ಲ ಇರುತ್ತೆ. ಬಟ್ ಇನ್ನೊಂದೇನು ಗೊತ್ತಾ, ಯಾವ್ಯಾವ ಸ್ಟಾಲ್ನ ಎಲ್ಲೆಲ್ಲಿ ಹಾಕಿರ್ತಾರೆ ಅನ್ನೋದೇ ಒಂದು ಕನ್ಫ್ಯೂಸ್. ಕೆಲವರೆಲ್ಲ ಅರ್ಧಕ್ಕೆ ನೋಡ್ತಾರೆ, ಅಯ್ಯೋ ಎಲ್ಲೂ ಇಲ್ಲ ಬಿಡಪ್ಪ ಅಂತ ಅರ್ಧಕ್ಕೆ ಹೊಟ್ಟೋಗ್ಬಿಡ್ತಾರೆ. ಫಸ್ಟ್ ಆಫ್ ಆಲ್ ಫುಲ್ ನೋಡೋಕ್ಕೆ ಆಗಲ್ಲ. ಎಂಟಿ ಯಾರಾದರೂ ಜಾಗ ಬೆಳಗ್ಗೆ ಜಾವ ಬಂದು ಅಷ್ಟೇ ನೋಡಬಹುದು. ಈ ಒಂದು ಜನದ ಜಾತ್ರೆಯಲ್ಲಿ ಎಲ್ಲಿ ನೀವು ಅಲ್ಲೇ ಹೋಗಿದ್ರು ಕೂಡ ಆ ಒಂದು ಸ್ಟಾಲ್ ನಿಮಗೆ ಬೇಕಾಗಿರೋ ಒಂದು ಸ್ಟಾಲ್ ಅಲ್ಲೇ ಇರುತ್ತೆ, ನಿಮ್ಗೆ ಸಿಕ್ಕೇ ಇರಲ್ಲ ನಿಮಗೆ. ಅಷ್ಟು ಜನದಲ್ಲಿ ಎಲ್ಲಿ ಅಲ್ಲೇ ಇದ್ರೂ ಕೂಡ ಸಿಗಲ್ಲ, ಅಷ್ಟು ಜನ ಇರ್ತಾರೆ, ಅಷ್ಟು ಇದಿರುತ್ತೆ. ಸೊ ಹುಡುಕ್ಬೇಕು, ನಿಮ್ಗೆ ಯಾವ್ದು ಇನ್ಫಾರ್ಮೇಷನ್ ಬೇಕು ಎಲ್ಲಿರುತ್ತೆ ಅಂತ ಹುಡುಕಬೇಕು. ನೋಡ್ತೀರಲ್ಲ ಫ್ರೆಂಡ್ಸ್, ಇದೆಲ್ಲ ಕಾಯಿ ಕೀಳುವಂಥದ್ದು, ತೆಂಗಿನಕಾಯಿ ಅಡಿಕೆ ಕೀಳುವಂತಹ ಒಂದು ಕಡ್ಡಿಗಳದೆಲ್ಲ ಪ್ರತಿಯೊಂದಕ್ಕೂ ಇರುತ್ತೆ ಫ್ರೆಂಡ್ಸ್. ಇದೇ ಥರ ಅಂತ ಏನಿಲ್ಲ, ಎಲ್ಲದಕ್ಕೂ ಇರುತ್ತೆ. ರೈತರು ಈಗೆಲ್ಲ ಆಲ್ಮೋಸ್ಟ್ ಆಲ್ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಎಲ್ಲದಕ್ಕೂ ಮಿಷಿನು, ಎಲ್ಲದಕ್ಕೂ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಜಾಸ್ತಿ ಕಷ್ಟಪಡೋಂಗೆ ಇಲ್ಲ, ಆ ಥರ ಒಂದು ಮಿಷಿನ್ಗಳೆಲ್ಲ ಬಂದಿದೆ ಗೊತ್ತಾ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಎಷ್ಟು ನಮ್ಮ ಟೆಕ್ನಾಲಜಿ ಇಂಪ್ರೂವ್ ಆಗಿದೆಯೋ ಅಷ್ಟೇ ಕೂಡ ಪ್ರತಿಯೊಂದು ಅಗ್ರಿಕಲ್ಚರ್ಗೆ ಏನು ಯೂಸ್ ಮಾಡ್ತೀವೋ ಅದ್ರ ಬೆಲೆಯೂ ಕೂಡ ಅಷ್ಟೇ ಇದೆ. ಎಷ್ಟು ಚಿಕ್ಕದು ಒಂದು ಮಿಷಿನ್ ಆಗಿರ್ಬೋದು, ಒಂದಿದೆ, ಅದೇ 2-3 ಸಾವಿರ 4 ಸಾವಿರ ಇರುತ್ತೆ. ಬರೀ ಚಿಕ್ಕ ಸ್ಮಾಲ್ ಸ್ಮಾಲ್ ಐಟಮ್ಸ್ದೇ ಗೊತ್ತಾ. ಇದೆಲ್ಲ ತೆಂಗಿನಕಾಯಿ ಸುಲುವಂಥ, ಕಾಯಿ ಸುಲಿಯುವಂಥ ಮಿಷಿನ್ಗಳು ಎಲ್ಲ ಪ್ರತಿಯೊಂದು ಇತ್ತು ಫ್ರೆಂಡ್ಸ್. ನಮಗೆ ನಾನು ಹೇಳ್ತಾ ಹೋಗ್ತಿದ್ರೆ ಈ ಕೇಳೋದಕ್ಕೆ ನೋಡಿ ನೋಡಿ ಇಲ್ಲಿ ಮಚ್ಚುಗಳಿಂದ ಹಿಡಿದು ಲಾಂಗ್ಗಳಿಂದ ಹಿಡಿದು ಮತ್ತು ಕಳೆ ಕೀಳೋ, ನಮ್ಮ ಕಡೆ ಎಲ್ಲ ಕಳೆ ಕೀಳೋ ಕುಡ್ಲು ಅಂತ ಹೇಳ್ತಾರೆ, ನಿಮ್ಮ ಕಡೆ ಏನಂತಾರೋ ನನಗೆ ಗೊತ್ತಿಲ್ಲ. ಕಳೆ ತೆಗಿಯೋದಾಗಿರಬಹುದು, ಕಾಯಿ ಕೆಚ್ಚೋಕ್ಕಾಗಿರ್ಬೋದು, ಈ ಮತ್ತು ಈ ಕಳೆಗಳನ್ನೆಲ್ಲ ಎಳೆಯೋಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ನಾವು ಏನು ಈಗೆಲ್ಲ ಇದೆಲ್ಲ ಈಗ ನಾನು ಏನು ತೋರಿಸಿದ್ದು ಅದೆಲ್ಲ ಕಟಾವು ಮಾಡೋದಕ್ಕೆ ಯೂಸ್ ಮಾಡುವಂಥದ್ದು. ಈಗ ನಾವೆಲ್ಲ ಬೆಳೆ ಎಲ್ಲ ಬೆಳೆದಿರ್ತೀವಿ, ಅದನ್ನ ಕ್ಲೀನ್ ಮಾಡಬೇಕಲ್ಲ. ಸೊ ಅದಕ್ಕೆ ಯಾವ ಥರ ಕ್ಲೀನ್ ಮಾಡೋದು, ಆ ಥರ ಯಾವ ರೀತಿ ಕ್ಲೀನ್ ಮಾಡಬೇಕು ಅನ್ನೋ ಒಂದು ಐಟಮ್ಗಳು ಇಲ್ಲಿರುವಂಥದ್ದು. ಎಲ್ಲ ಪ್ರತಿಯೊಂದಕ್ಕೂ ನೀವು ಏನಾದರೂ ಏನು ಬೆಳೆದಿದ್ದೀರೋ ಅದ್ರ ಪ್ರಕಾರ ಕ್ಲೀನ್ ಮಾಡೋದಕ್ಕೆ ಒಂದೊಂದು ಚಿಕ್ಕ ಚಿಕ್ಕ ಸ್ಮಾಲ್ ಸ್ಮಾಲ್ ಒಂದು ಐಟಮ್ಸ್ಗಳು ಸಿಗುತ್ತೆ. ನನಗೇನೆ ಕೂಡ ಆಶ್ಚರ್ಯ ಆಗುತ್ತೆ, ಹೌದಾ. ಸಮ್ಟೈಮ್ ನನಗೆ ಏನು ಅಂದರೆ GKVKಲಿ ಇದ್ಕೊಂಡೆ ನನಗೆ ಕೆಲವೊಂದು ಗೊತ್ತೇ ಇರೋದಿಲ್ಲ. ನನಗೆ ನಮ್ಮ ಕೃಷಿ ಮೇಳಕ್ಕೆ ಬಂದಾಗಲೇ ಹೌದಾ ಇದು ಇದೆಯಾ, ಈ ಥರನೂ ಇದೆಯಾ ಅಂತ ಕೆಲವೊಂದು ನನಗೂ ಫ್ಲ್ಯಾಶ್ ಆಗುತ್ತೆ.
ಪ್ರತಿ ಒಂದು ಇರುತ್ತೆ ಫ್ರೆಂಡ್ಸ್. ನೋಡ್ತಿದ್ರಲ್ಲ ಎಷ್ಟು ಜನ ಇದ್ದಾರೆ, ಹೇಗಿದ್ದಾರೆ ಅಂತ ನೋಡಿ. ಇದೆಲ್ಲ ಬಲ್ಪ್ಗಳು ಕೂಡ ಇತ್ತು. ಈ ಒಂದು ಒಳ್ಳೆ ವೋಲ್ಟೇಜ್ ಇರುವಂತಹ ಒಂದು ಬಲ್ಬ್ಗಳು ಕೂಡ ಇಲ್ಲಿ ಸೇಲ್ಗಿಟ್ಟಿದ್ರು, ಅದು ಕೂಡ ಇತ್ತು. ಸೊ ನೀವು ಯಾರಾದರೂ ಬಂದಿದ್ರೆ ಮಿಸ್ ಮಾಡದೆ ತೊಗೊಂಡೋಗಿರ್ತೀರ. ನೋಡಿ ಎಷ್ಟು ಡಾರ್ಕ್ ಆಗಿದೆ, ಯಾವ ರೀತಿ ಎಷ್ಟು ಇದರಲ್ಲಿ ಬೆಳಕು ಕೊಡ್ತಿದೆ, ಅದೆಲ್ಲ ಪ್ರತಿಯೊಂದು ಗ್ಯಾರಂಟಿ ಆಗಿರಬಹುದು. ಪ್ರತಿಯೊಂದು ಕೂಡ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿ ಬಲ್ಬ್ಗಳನ್ನ ಸೇಲ್ಗಿಟ್ಟಿದ್ರು. ಇದೇ ಲಾಸ್ಟ್ ವರ್ಷ ಕೆಲವರೆಲ್ಲ ವೀಡಿಯೋ ನೋಡ್ಕೊಂಡು ಅಯ್ಯೋ ನಾವು ಹೋಗಿದ್ವಿ, ಮಿಸ್ ಮಾಡ್ಕೊಂಡ್ವಾ, ನಾವು ಹೋಗೋದೇ ಇಲ್ವಾ, ಹೋಗೋದೇ ಇಲ್ಲ ಕೃಷಿ ಮೇಳಕ್ಕೆ ಅಂತ ಅಂದ್ಕೋಬೇಡಿ. ನೆಕ್ಸ್ಟ್ ಇಯರ್ ಕೂಡ ಬರಬಹುದು, ವರ್ಷ ವರ್ಷವೂ ನಡೀತಿರುತ್ತೆ. ನಿಮ್ಗೆ ಯಾವ ವರ್ಷ ಫ್ರೀ ಆಗುತ್ತೋ ಆ ವರ್ಷ ಬಂದು ನಮ್ಮ ಕೃಷಿ ಮೇಳನ ಎಂಜಾಯ್ ಮಾಡಿ. ನೋಡಿ ಫ್ರೆಂಡ್ಸ್ ಎಷ್ಟು ಜನ ಇದ್ದಾರಪ್ಪ, ಸಿಕ್ಕಾಪಟ್ಟೆ ಜನ ಇದ್ದರು ಫ್ರೆಂಡ್ಸ್. ನಾನು ನಿಮ್ಗೆ ಆಲ್ರೆಡಿ ಫಸ್ಟು ಮತ್ತು ಸೆಕೆಂಡ್ ವೀಡಿಯೋದಲ್ಲಿ ಫುಲ್ಲು ಬರೀ ಮಿಷಿನ್ಗಳು ಅದೆಲ್ಲ ಹಾಗೆ ತೋರಿಸ್ದೆ. ಸೊ ಜನ ಇರಲಿಲ್ಲ, ನಿಮಗೆಲ್ಲ ಸ್ವಲ್ಪ ನೀಟಾಗಿ ಕ್ಲಿಯರಾಗಿ ಗೊತ್ತಾಗಲಿ ಅಂತ ಹೇಳಿ ನಾನು ಬೆಳಗ್ಗೆನೇ ಹೋಗಿ ವಿಡಿಯೋ ಮಾಡಿ ಹಾಕಿದ್ದು ಅದನ್ನು. ಇದು ನೋಡಿ ಫ್ರೆಂಡ್ಸ್, ನನಗೆ ಎಷ್ಟು ಕಷ್ಟ ಆಯಿತು ಅಂದರೆ ಕೈ ಹಿಡ್ಕೊಂಡು ಹಿಡ್ಕೊಂಡು ಕೈಯೆಲ್ಲ ನೋವು ಬಂತು ನನಗೆ. ಬಟ್ ಅಷ್ಟು ಜನ ಗುದ್ಕೊಂಡು ಹೋಗೋರು ಎಷ್ಟು ಜನ, ತಳ್ಕೊಂಡು ಹೋಗೋರು ಎಷ್ಟು ಜನ, ಕಾಲು ತುಳಿಯೋರು ಎಷ್ಟು ಜನ. ಆದರೂ ಒಂಥರ ಖುಷಿನೂ ಕೂಡ ಇತ್ತು. ಕಾಲು ತುಳಿಯೋದಕ್ಕೆ ತಳ್ಕೊಂಡು ಹೋಗಿದ್ದಕ್ಕಲ್ಲ, ನಮ್ಮ GKVKಯಲ್ಲಿ ಇಷ್ಟು ಜನ ಇದ್ಕೊಂಡು ಹಿಂಗೆಲ್ಲ ಎಂಜಾಯ್ ಮಾಡ್ಕೊಂಡಿದ್ದೀವಲ್ಲ ಅನ್ನೋ ಒಂದು ಖುಷಿ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಥರದ ಒಂದು ವೀಡಿಯೋನು ನಿಮಗೋಸ್ಕರ ನಾನು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಮತ್ತು ಇದೆಲ್ಲ ಡ್ರೋನ್, ಎಲ್ಲ ಥರ ಮಿಷಿನ್ ಇರುತ್ತೆ ಫ್ರೆಂಡ್ಸ್. ಈ ಥರ ಕೆಲವೊಂದು ಅಗ್ರಿಕಲ್ಚರ್ ಬಗ್ಗೆ ಯಾವ್ಯಾವ ಥರ ಮಿಷಿನ್ ಯೂಸ್ ಮಾಡ್ತಾರೆ, ಯಾವ್ಯಾವ ಥರ ಯೂಸ್ ಮಾಡಬೇಕು ಅನ್ನೋದು ನನಗೆ ಸರಿಯಾಗಿ ಗೊತ್ತಿಲ್ಲ. ಆದರೂ ಅದೆಲ್ಲ ವೀಡಿಯೋ ಮಾಡ್ಕೊಬಂದು ನಿಮ್ಗೆ ಹಾಕ್ತಿದ್ದೀನಿ. ನೀವೇನಾರು ನೋಡಿ, ಓ ನಾವು ಈ ಥರ ಯೂಸ್ ಮಾಡ್ತೀವಿ ನಮ್ಮ ಗದ್ದೆಗಳಲ್ಲಿ ಅಥವಾ ನಮ್ಮ ಜಮೀನುಗಳಲ್ಲಿ ಅಂತಂದ್ರೆ ನೀವೇ ಅರ್ಥ ಮಾಡ್ಕೊಂಡು ನೀವೇ ನೋಡ್ಕೊಂಬಿಡಿ. ನನ್ನ ಥರ ಗೊತ್ತಿಲ್ಲದೆ ಇರೋರು ಸುಮ್ಮನೆ ವೀಡಿಯೋ ನೋಡಿ ಅಷ್ಟೇ. ನಾನು ನೆಕ್ಸ್ಟ್ ಟೈಮು ಸ್ವಲ್ಪ ಇದಕ್ಕಿಂತ ಜಾಸ್ತಿ ಸ್ವಲ್ಪ ಇನ್ಫಾರ್ಮೇಷನ್ನ ತಿಳ್ಕೊಂಡು ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ಎಕ್ಸ್ಪ್ಲೈನ್ ಮಾಡಿ ನಾನು ನಿಮಗೆ ನೀಟಾಗಿ ಹೇಳ್ತಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಈ ವಿಡಿಯೋದಲ್ಲಿ ಫ್ರೆಂಡ್ಸ್ ನಾನು ನಿಮಗೆ ಅಂಗಡಿಗಳು ತೋರಿಸೋದಕ್ಕಿಂತ ಹೆಚ್ಚಾಗಿ ಬರೀ ಜನಗಳನ್ನೇ ತೋರಿಸಿದ್ದೀನಿ ಅಂತ ಅನಿಸುತ್ತೆ ನನಗೆ. ನೋಡಿ, ಇದು ನೋಡಿ, ಗಿಡ ಕಟ್ ಮಾಡೋದು ಇದೆಲ್ಲ. ಈಗ ತುಂಬ ಗಿಡಗಳೆಲ್ಲ, ಈ ಕಡ್ಡಿಗಳೆಲ್ಲ ಕಟ್ ಮಾಡ್ತೀವಲ್ಲ, ಅದೆಲ್ಲ ಸೈಡ್ ಸೈಡ್ ಸೈಡೆಲ್ಲ ಕಟ್ ಮಾಡೋದು ಆ ಒಂದು ಗಿಡಗಳು. ಮತ್ತು ಶೋ ಗಿಡಗಳನ್ನೆಲ್ಲ ಕಟ್ ಮಾಡೋದು, ಹೆಂಗೆ ಬೇಕು ಹಂಗೆ ನೀಟಾಗಿ ಕಟ್ ಮಾಡೋದು. ಆ ಒಂದು ಕೂಡ ಅಂಗಡಿನೂ ಈ ವರ್ಷ ಇತ್ತು. ನೀವೇ ನಮ್ಮ ಜಮೀನುಗಳಲ್ಲಿ ಅದು ಇದು ಶೋ ಗಿಡ ಅದು ಇದು ಬರ್ತಿರುತ್ತೆ, ಕಟ್ ಮಾಡೋಕ್ಕೆ ಯೂಸ್ ಆಗುತ್ತೆ ಅಂದರೆ ಡೆಫಿನೆಟ್ಲಿ ತೊಗೊಂಡು ಹೋಗ್ಬೋದು.
ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಲ್ಲರೂ ಇಲ್ಲಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಏನಕ್ಕೆ ಅಂದರೆ ಆಲ್ಮೋಸ್ಟ್ ಅಲ್ಲಿ ಪರ್ಚೇಸ್ಗಂತಲೇ ಇರ್ತಾರೆ. ಇನ್ನು ಮುಂದೆ ವೀಡಿಯೋ ಹಾಕ್ತೀನಿ ಫ್ರೆಂಡ್ಸ್, ಅದರಲ್ಲೂ ನೋಡಿ, ಅದರಲ್ಲೂ ಎಷ್ಟು ಜನ ಬೆಳಗ್ಗೆನೇ ಬಂದು ನಮ್ಗೆ ಇದು ಬೇಕು ಅದು ಬೇಕು, ನಮಗೆ ನಾವೊಂದಿಷ್ಟು ಮಿಷಿನ್ ಇದೆ ಅಥವಾ ನಮ್ಗೆ ಈ ಥರ ಎಕರೆ ಜಮೀನಿದೆ, ಇದರಲ್ಲಿ ಪೈಪ್ಲೈನ ಹನಿ ನೀರಾವರಿನ ನಾವು ಲಿಂಕ್ ಮಾಡಿದ್ದೀವಿ, ಅದು ಯಾವ ಥರ ಬೇಕು ಹೇಗೆ ಪ್ರತಿಯೊಂದನ್ನು ತೊಗೊಂಡೋಗೋರು ಅದರಲ್ಲಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ ಅದರಲ್ಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಫ್ರೀಯಾಗಿ ಎಲ್ರಿಗೂ ವಾಟರ್ ಬಾಟಲ್ನ ಕೊಡ್ತಿದ್ರು. ಸೊ ನಾನು ಒಂದು ತಗೊಂಡೆ, ಮನೆ ಹತ್ರ ಇದ್ರೂ ವಿಡಿಯೋ ಮಾಡಿ ಜನ ನೋಡಿ ಫುಲ್ಲು ಟಯರ್ಡ್ ಆಗಿತ್ತು. ನಾನು ಒಂದು ತೊಗೊಂಡು ಕುಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದೆ. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ. ಇದೆಲ್ಲ ಟ್ರಾಕ್ಟ್ರುಗಳು ಸಂಬಂಧಪಟ್ಟಿದೆ ಫ್ರೆಂಡ್ಸ್, ಮತ್ತು ಈ ನೀರಿಗೆ ಸಂಬಂಧಪಟ್ಟಿರುವಂಥದ್ದೇ. ಒಂದೊಂದು ಪೈಪು ಕೂಡ ಒಂದೊಂದು ಇದು ಕೂಡ ಇತ್ತು, ಚಿಕ್ಕ ಚಿಕ್ಕ ಐಟಮ್ ಕೂಡ ಇತ್ತು ಅಲ್ಲಿ. ನಾನಂತೂ ಆಲ್ಮೋಸ್ಟ್ ಎಲ್ಲ ಮಾತಾಡ್ತಿದ್ರು, ಸೇಲಿಗೆ ತಗೋತಿದ್ರು, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಿದ್ರು. ಸೊ ಹಂಗಾಗಿ ನಂಗೆ ನೀಟಾಗಿ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ನನಗೆ ಎಷ್ಟು ಕಾಣಿಸುತ್ತೋ ಎಷ್ಟು ಇದಾಗುತ್ತೋ. ಇಲ್ಲಿ ನೋಡಿ ಫ್ರೆಂಡ್ಸ್, ಚೇರ್ ಇದು ಆರಾಮಾಗಿ ಮಲ್ಕೋಬೋದು. ನಿಮ್ಗೆ ನಮ್ಮ ಕೃಷಿ ಮೇಳದಲ್ಲಿ ಇಂಥದ್ದಿಲ್ಲ ಅನ್ನೋಂಗಿಲ್ಲ ಫ್ರೆಂಡ್ಸ್, ಎಲ್ಲ ಥರದ್ದು ಇತ್ತು. ರಶಲ್ಲಿ ಆರಾಮಾಗಿ ಪೇಷನ್ಸ್ ಇಟ್ಕೊಂಡು ನೋಡಬೇಕಷ್ಟೆ. ನೋಡಿ, ಇದೆಲ್ಲ ಕಳೆ ತೆಗೆಯುವಂಥದ್ದು. ನಮಗೇನೆ ಚಿಕ್ಕ ಚಿಕ್ಕದು ಈಗ ಟ್ರಾಕ್ಟ್ರಲ್ಲೆಲ್ಲ ಉಳುಮೆ ಮಾಡ್ತಿರ್ತೀವಿ. ಕೆಲವೊಂದು ಚಿಕ್ಕ ಚಿಕ್ಕದನ್ನ ಟ್ರಾಕ್ಟ್ರಿಗೆ ಹೇಳೋಕ್ಕಾಗಲ್ಲ. ಸೊ ಆ ಥರದ್ದು ಇರಬೇಕಾದ್ರೆ ಈ ಥರ ಸ್ಮಾಲ್ ಸ್ಮಾಲ್ನ ತಗೊಂಡು ಆರಾಮಾಗಿ ನಾವೇನೇ ಒಂದು ಉಳುಮೆ ಥರದ್ದು ಅದನ್ನು ಮಾಡ್ಕೋಬೋದು. ಸೊ ಆ ಥರ ಒಂದು ಚಿಕ್ಕ ಚಿಕ್ಕ ಮಿಷಿನ್, ಅದೇ ಹೇಳ್ತಾರಲ್ಲ ಫ್ರೆಂಡ್ಸ್, ಕೀರ್ತಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಆ ಥರದ ಐಟಮ್ಗಳು ತುಂಬಾ ತುಂಬಾ ಇತ್ತು. ಸೊ ನೀಟಾಗಿ ಅಗ್ರಿಕಲ್ಚರ್ ಡೀಪಾಗಿ ಇಳಿದು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಅಗ್ರಿಕಲ್ಚರ್ನ ಅವ್ರ ಜಮೀನಲ್ಲಿ ಮಾಡ್ಕೊಂಡಿರ್ತಾರೆ ನೋಡಿ, ಅವರು ತುಂಬ ಕ್ಲಿಯರಾಗಿ ಇದು ಅರ್ಥ ಆಗಿರುತ್ತೆ. ನಮ್ಮ ಥರ ಅರ್ಧಂಬರ್ಧ ತಿಳ್ಕೊಂಡು ಮಾಡೋರಿಗೆ ಏನೂ ಅರ್ಥ ಆಗಿರಲ್ಲ. ಎಷ್ಟು ಅರ್ಥ ಆಗಿರುತ್ತೋ ಅಷ್ಟನ್ನು ತಿಳ್ಕೊಂಡು ಸುಮ್ಮನೆ ಇರಬೇಕು. ಇದನ್ನೆಲ್ಲ ತೋರಿಸ್ತಿದ್ದೀನಿ, ನಿಮ್ಗೇನಾರು ಯೂಸ್ ಆದರೆ ಡೆಫಿನೆಟ್ಲಿ ನೆಕ್ಸ್ಟ್ ಇಯರ್ ಬಂದು ತಗೊಳ್ಳಿ. ನೀವು ಕೂಡ ನಿಮ್ಮ ಜಮೀನಲ್ಲಿ ಬೆಳೆ ಬೆಳೆಯಿರಿ, ನೀವು ಕೂಡ ರೈತರ ಮಕ್ಕಳಾಗಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಎಲ್ಲ ಚೆನ್ನಾಗಿ ವೀಡಿಯೋ ನೋಡೋರೆಲ್ಲ ಬೈಕೊಂತೀರ ಅಂತಲೂ ಚೆನ್ನಾಗಿ ಗೊತ್ತು. ಇಷ್ಟು ಈ ಒಂದು ವೀಡಿಯೋದಲ್ಲಿ ಅಂಥ ಒಂದು ಸ್ಟಾಲ್ ಬಗ್ಗೆ ಏನು ಸರಿಯಾಗಿ ತೋರಿಸೇ ಇಲ್ಲ, ಬರೀ ತೋರಿಸಿರೋದೆಲ್ಲ ಬರೀ ಜನಗಳನ್ನೇ ತೋರಿಸಿದ್ಯಾ ವಿನುತಾ ಅಂತ ಬೈಕೊಂತಿರ್ತೀರ.
ನೋಡಿ ಫ್ರೆಂಡ್ಸ್, ಇದೆಲ್ಲ ಮಿಷಿನ್ ಆಲ್ರೆಡಿ ನಾನು ತೋರಿಸಿದ್ದೀನಿ, ಮತ್ತೆ ಮತ್ತೆ ಕೂಡ ಅದೇ ಇದೆ. ನೋಡಿ, ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದೆಲ್ಲ ನಮ್ಮ GKVKಲಿ ಇತ್ತು. ಸೊ ನೀವು ನೋಡಿಲ್ಲ, ಇವಾಗ ನಾನು ಹಾಕ್ತಿದ್ದೀನಲ್ಲ, ಸೊ ಹಾಗಾಗಿ ನೀವು ನೋಡಬೇಕಲ್ಲ, ನೋಡ್ತೀರಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ ಅಂತ ನೋಡಿ. ಎಲ್ಲ ಟಯರ್ಡಾಗಿ ಸುಸ್ತಾಗಿದ್ದಾರೆ ಇವರೆಲ್ಲ. ಇದು ನೋಡಿ ಫ್ರೆಂಡ್ಸ್, ರಾಗಿ ಮಿಷಿನ್, ಸಾರಿ ರಾಗಿ ಕಲ್ಲು. ನಾನು ನೋಡಿ ರಾಗಿ ಮಿಷಿನ್ ಅಂತ ಹೇಳ್ತಿದ್ದೀನಿ. ಆಗಿನ ಕಾಲದಲ್ಲೆಲ್ಲ ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಸೊ ಅದರಲ್ಲೇ ಅಂತೆ ರಾಗಿ ಮತ್ತು ಭತ್ತ ಎಲ್ಲನೂ ನೈಸ್ ಪುಡಿ ಮಾಡ್ತಿದ್ರು. ಅದು ನೋಡೋಕ್ಕಂಗವೆ ಎಷ್ಟು ಗಟ್ಟಿ ಇರುತ್ತೆ ಗೊತ್ತಾ ಫ್ರೆಂಡ್ಸ್, ಅಲ್ಲಾಡ್ಸೋಕ್ಕಾಗಲ್ಲ ಅದನ್ನು, ಅಷ್ಟು ವೆಯ್ಟ್ ಇರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಮಣ್ಣಿನ ಮಡಕೆಗಳು ಎಲ್ಲಿ ಏನು ಬೇಕು ಈಗೆಲ್ಲ ಆಗಿನ ಕಾಲದಲ್ಲೆಲ್ಲ ಮಣ್ಣಲ್ಲಿ ಮಾಡ್ತಿದ್ರು, ಮತ್ತು ಮಣ್ಣಲ್ಲಿ ಮಾಡಿದ್ನೆಲ್ಲ ಯೂಸ್ ಮಾಡ್ತಿದ್ರು. ಈಗಿನ ಕಾಲದಲ್ಲಿ ಏನಿಲ್ಲ, ಮಾಡ್ತಿರಿದ್ರು. ಸೊ ಅದನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದೆಲ್ಲ ತೋರಿಸ್ತಿದ್ರು. ನೋಡಿ ಫ್ರೆಂಡ್ಸ್, ನಾನು ನಿಮ್ಗೆ ತೋರಿಸ್ತಿದ್ದೀನಿ. ಈ ಮಗ್ಗ ಆಗಿರಬಹುದು, ಪ್ರತಿಯೊಂದು ಬಾಣಲಿಯಿಂದ ಹಿಡಿದು ಪ್ಲೇಟಿಂದ ಹಿಡಿದು ಅಡುಗೆ ಮಾಡೋಕೆ ಪ್ರತಿಯೊಂದು ನಮ್ಮ ಮಣ್ಣಿಂದು ಬಂದಿತ್ತು ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನಾನು ಒಂದು ಟ್ರೈ ಮಾಡೋಣ ಅಂತ ಮಾಡಿದೆ. ನಾನು ಟ್ರೈ ಮಾಡಿದೆ, ಬಟ್ ವೀಡಿಯೋ ಮಾಡೋಕ್ಕೊಳಕ್ಕಾಗಿಲ್ಲ. ಮಾಡಿದೆ ಅಂತ ಅನಿಸುತ್ತೆ, ವೀಡಿಯೋದಲ್ಲಿ ಬಂದಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಬಂದಿದೆ. So thank you video watching, support ಮಾಡಿ ಫ್ರೆಂಡ್ಸ್, ಲವ್ you.